Okay. ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎರಡೂ ಪಕ್ಷದ ಮೈತ್ರಿ ಅಭ್ಯರ್ಥಿಯಾದಂತಹ ಶ್ರೀಮತಿ ಸುಜಾತ ರಮೇಶ್ ಅವರನ್ನು ನಮ್ಮ ಎರಡೂ ಪಕ್ಷದ ಮುಖಂಡರು ಆಯ್ಕೆ ಮಾಡಿ ಅವರನ್ನೇ ಅಧ್ಯಕ್ಷ ಅಭ್ಯರ್ಥಿಯನ್ನಾಗಿ ನೇಮಕ ಮಾಡಿ ಎಲ್ಲ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಎಲ್ಲ ಸದಸ್ಯರುಗಳಿಗೂ ವಿಪ್ಪನ್ನು ಜಾರಿ ಮಾಡಿತ್ತು ಆ ವಿಪ್ಪನ್ನು ಉಲ್ಲಂಘಿಸಿದಂತಹ ಕೆಲವು ಸದಸ್ಯರು ಸುಜಾತ ರಮೇಶ್ ಅವರ ವಿರುದ್ಧವಾಗಿ ಮತವನ್ನು ಚಲಾಯಿಸಿದರು ಅವರೇ ಒಂದು ಅಭ್ಯರ್ಥಿ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಳ್ಳೋ ಮುಖಾಂತರ ಈ ಒಂದು ಏನು ಮುನ್ಸಿಪಲ್ ಆಕ್ಟ್ ಏನಿದೆ ಈ ಆ್ಯಕ್ಟ್ಗೆ ಅಗೌರವವಾದಂಥ ರೀತಿಯಲ್ಲಿ ನಡೆಸ್ಕೊಂಡಿದ್ದಾರೆ ಇದಕ್ಕೆ ಎರಡೂ ಪಕ್ಷದ ಮುಖಂಡರ ಅನುಮತಿ ಮೇರೆಗೆ ನಾವು ಏನಿವತ್ತು ಒಂದು ಕೇಸನ್ನು ದಾಖಲು ಮಾಡಿದ್ದೀವಿ ಆ ಕೇಸಿನ ಪರವಾಗಿ ನಮ್ಮ ವಕೀಲರು ಬಂದಿದ್ದಾರೆ ಅವರು ಬಂದು ಕಮಿಷನರ್ಗೆ ಒಂದು ಉಲ್ಲಂಘನೆ ಆಗಿರುವಂತಹ ಪ್ರತಿಯೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅದನ್ನು ಅವರು ಇಪ್ಪತ್ನಾಲ್ಕು ಗಂಟೆ ಒಳಗೆ ಡಿ ಸಿ ಆಫೀಸಿಗೆ ಕಳಿಸಬೇಕಾಗುತ್ತೆ ಈ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಂತರ ಡಿ ಸಿ ಆಫೀಸಲ್ಲಿ ಇದರ ವಿಚಾರಣೆ ನಡೆಯುತ್ತೆ ನಮಗಂತೂ ಇದರ ಬಗ್ಗೆ ಸಂಪೂರ್ಣವಾದ ವಿಶ್ವಾಸ ಇದೆ ಯಾರೇ ಆಗಲಿ ಪಕ್ಷಕ್ಕೆ ದ್ರೋಹ ಮಾಡೋದು ಒಂದೇ ಎಷ್ಟು ತಾಯಿಗೆ ದ್ರೋಹ ಮಾಡೋದು ಮುಂದೆ ಯಾರು ಏನು ಈ ವಿಪನ್ನು ಉಲ್ಲಂಘಿಸಿದರೆ ಅವರಿಗೆ ಸದ್ಯದಲ್ಲೇ ತಕ್ಕ ಪಾಠ ಆಗುತ್ತೆ ಅಂತ ನಂಬಿಕೆ ಇದೆ ನಮಗೆ ಡಿ ಸಿ ಅವರ ಮೇಲೆ ಮತ್ತು ಕಾನೂನಿನ ಮೇಲೆ ಅಪಾರದ ಅಪಾರವಾದ ಗೌರವ ಇದೆ ನಮಗೆ ನ್ಯಾಯ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ ನಿಮ್ಮ ಅವಧಿ ಎರಡೂವರೆ ವರ್ಷ ಏನು ಕೆಲಸನೇ ಆಗಿಲ್ಲ ಅಂತ ನನ್ನ ಒಂದು ಆರೋಪ ಕರ್ನಾಟಕ ಸ್ಥಳೀಯ ಪ್ರಾಧಿಕಾರ ಆ್ಯಕ್ಟ್ ಪ್ರಕಾರ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು ಅದೂ ಇಲ್ಲ ಅದಾದಮೇಲೆ ಈ ಪಾ ಪಾರ್ಟಿ ಜ ವಿರುದ್ಧ ಚಟುವಟಿಕೆಗಳಲ್ಲಿ ತೊಡಗಿದ್ರು ಅದಾದಮೇಲೆ ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಪಾರ್ಟಿ ಡೈರೆಕ್ಷನ್ ಕೊಟ್ಟಿದ್ದೀರಲ್ಲ ಅದ್ರ ವಿರುದ್ಧ ಓಟ್ ಕೊಟ್ಟು ಆಪೋಸಿಟ್ ಪಾರ್ಟಿ ಅವರು ಅದಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಗೆದ್ದಿದ್ದಾರೆ ಅಫಿಷಿಯಲ್ ಕ್ಯಾಂಡಿಡೇಟು ನಾಮಿನೇಟ್ ಮಾಡಿದ್ದರೆಲ್ಲ ಜನತಾದಲ್ ಪಾರ್ಟಿ ಅದಕ್ಕೆ ಸೋಲಿಸಿದ್ದಾರೆ ಇದು ಉಲ್ಲಂಘನೆ ಸೆಕ್ಷನ್ ಫೋರ್ ಎ ಆ್ಯಂಡ್ ಸೆಕ್ಷನ್ ಫೋರ್ ಬಿ ಅದು ಉಲ್ಲಂಘನೆ ಅವರು ಡಿಸ್ಕ್ವಾಲಿಫೈಡ್ ಆಗ್ತಾರೆ ಅದರಿಂದ ನಾವು ಒಂದು ಕಂಪ್ಲೇಂಟ್ ಕೊಡಬೇಕು ಈ ಕಂಪ್ಲೇಂಟ್ ನಾವು ಇಲ್ಲಿ ಕೊಟ್ಟಿದ್ದೀವಿ ಇಲ್ಲಿಂದ ಅವ್ರು ಡಿ ಸಿಗೆ ಗೆ ಫಾರ್ವರ್ಡ್ ಮಾಡ್ತಾರೆ ಡಿ ಸಿ ಏನಿದೆ ಕ್ರಮ ತೊಗೊಂಡು ಇದು ಮಾ ಆರ್ಡರ್ ಮಾಡ್ತಾರೆ ಆಕ್ಚುಲಿ ಅವರು ಜೆ ಡಿ ಎಸ್ ಗೆದ್ದಿರ್ತಾರೆ ಈಗ ಅವರು ಅಧಿಕಾರ ವಹಿಸ್ಕೊಂಡಿದ್ದಾರೆ ಈಗ ನೀವು ಬೇರೆ ಪಾರ್ಟಿ ಅಂತೀರ ಅಂದರೆ ಅವರು ಈಗ ಪಕ್ಷದಿಂದ ದೂರ ಇದ್ದಾರೆ ಹೌದು ಪಕ್ಷದಿಂದ ದೂರ ಏನು ಫಸ್ಟ್ ಎಲೆಕ್ಷನ್ನಲ್ಲಿ ಓಪನ್ಲಿ ಕಾಂಗ್ರೆಸ್ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು ಅವರು ದಳ್ಳಿಂದ ಗೆದ್ದಿ ಬರೀ ಅದೇ ಸಾಕಿತ್ತು ಏನೋ ಪಾರ್ಟಿ ಅದು ಮನ್ನಾ ಮಾಡಿದ್ರು ಅವರು ಏನು ಚಟುವಟಿಕೆ ಇದೆಯೋ ಅದು ಪಾರ್ಟಿಗೆ ಅಧಿಕಾರ ಇದೆ ಮನ್ನಾ ಮಾಡಿದ್ರು ಏನು ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ ನೆಕ್ಸ್ಟ್